13ನೇ ತಾರೀಕು ಮಂಗಳವಾರ ಪೌರ್ಣಮಿಯ ಮುಕ್ತಾಯ ದಿನದಿಂದ ಮತ್ತು 27ನೇ ತಾರೀಕು ಅಮಾವಾಸ್ಯೆ ಬರೋವರೆಗೂ ಕೂಡ 12 ರಾಶಿಗಳ ಫಲಾಫಲಗಳೊಂದಿಗೆ Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈಗ ಅಂದರೆ 12 ರಾಶಿಗಳ ಫಲಾಫಲಗಳು, ವಾರದ ಭವಿಷ್ಯ. ಮೊದಲನೇದಾಗಿ ಪೌರ್ಣಮಿಯಿಂದ ಅಂದರೆ 12ನೇ ತಾರೀಕು ಸೋಮವಾರ ವಿಶಾಖ ನಕ್ಷತ್ರದ ವಿಶೇಷವಾಗಿ ಗುರುವಿನ ಸ್ಥಾನಪಲ್ಲಟದಿಂದ ಮತ್ತು ದಿನದ ಗ್ರಹಗತಿಗಳ ಯೋಗ ಬಲದಿಂದ ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತಹ ಮನೆಯ ಕುಟುಂಬದಲ್ಲಿ ಕೆಲಸ ಕಾರ್ಯಗಳ ಅಡಚಣೆ ಮತ್ತು ಕುಟುಂಬದಲ್ಲಿ ವ್ಯತ್ಯಾಸಗಳು, ಸಂಬಂಧಗಳಲ್ಲೂ ಕೂಡ ಸಮಸ್ಯೆಗಳು, ಮಕ್ಕಳಲ್ಲೂ ಕೂಡ ಸಮಸ್ಯೆಗಳು, ಕಿರಿಕಿರಿ ಆಗುವಂಥದ್ದು, ಹಣಕಾಸಿಗೆ ಮುಖ್ಯವಾಗಿ ಸಾಲಬಾಧೆ ಬರುವಂಥದ್ದು. ಆದ ಕಾರಣದಿಂದ ನಂಬರ್ 2 ಮತ್ತು 3 ಮತ್ತು 9 ಈ ಸಂಖ್ಯೆಯನ್ನು ಫಾಲೋ ಮಾಡಿದ್ರೆ ಆದಷ್ಟು ಎಲ್ಲರಿಗೂ ಕೂಡ ಹೊಳಿತು ಅನ್ನುವಂಥದ್ದು ಆಗುತ್ತದೆ. ಕುಜ ಮಹಾತ್ಮನ ಅಂತಂದರೆ ಸರ್ಪಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪೂಜೆ ಪುನಸ್ಕಾರಗಳು, ಆಶ್ಲೇಷ ಪೂಜೆ ಅನ್ನುವಂಥದ್ದು ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಆರಾಧನೆಯಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬಹುದು. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಜನ್ಮಸ್ಥಾನದಲ್ಲಿ ರವಿ ಮತ್ತು ಚಂದ್ರ ಮತ್ತು ಬುಧ ಇರೋದ್ರಿಂದ ಹಣಕಾಸಿಗೂ ಸಂಬಂಧಿಸಿದಂತಹ ಕುಟುಂಬದಲ್ಲಿ ವ್ಯಾವಹಾರಿಕವಾಗಿ ಸಮಸ್ಯೆಗಳು ಮತ್ತು ಕೆಲಸ ಕಾರ್ಯಗಳಿಗೂ ಸಮಸ್ಯೆಗಳು ಅನ್ನೋದು ಬರ್ತಾ ಇದ್ದಾವೆ. ತುಂಬ ದಿನಗಳಿಂದ ಹಣಕಾಸಿನಲ್ಲಿ ತುಂಬ ಸಾಲಬಾಧೆ ಇದ್ದು ಅವುಗಳನ್ನು ಧನಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಒಂದು ಸುಲಭ ಅವಕಾಶ ಮತ್ತು ಹಣಕಾಸಿಗೆ ಸಂಬಂಧಿಸಿದಂತಹ ವ್ಯವಹಾರದಲ್ಲೂ ಕೂಡ ಕುಂಠಿತ ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣದಿಂದ ರವಿಗೆ ಸಂಬಂಧಪಡುವಂಥದ್ದು ಪ್ರತಿದಿನ ಸಾಧ್ಯವಾದಷ್ಟು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಮತ್ತು ನಂಬರ್ 5, 6, 8 ಈ ನಂಬರನ್ನು ನೀವು ಸಾಧ್ಯವಾದಷ್ಟು ಫಾಲೋ ಮಾಡಿದ್ರೆ ಆದಷ್ಟು ಬೇಗ ಅನುಕೂಲ ಅನ್ನುವಂಥದ್ದಾಗುತ್ತದೆ. ಶುಕ್ರ ಮಹಾತ್ಮನ ಯೋಗ ಬಲದಿಂದ ಎಲ್ಲವನ್ನೂ ಕೂಡ ಕಳ್ಕೊಳ್ಳುವಂತಹ ನಷ್ಟ ಆದ್ರೂ ಕೂಡ ಪ್ರತಿಫಲ ಕುಲದೇವರ ಆರಾಧನೆಯಿಂದ ಎಲ್ಲವನ್ನೂ ಕೂಡ ಹೊಳಿತು ಅನ್ನೋಂಥ ಬರ್ತಾ ಇದೆ. ಮತ್ತು ಮಿಥುನ ರಾಶಿಯವರಿಗೆ, ಮಿಥುನ ರಾಶಿನಲ್ಲಿ ಗುರು ಅಧಿಪತಿಯಾಗಿ ಜನ್ಮಸ್ಥಾನದಲ್ಲಿ ಗುರು ಅನ್ನುವಂಥದ್ದು ಈ ದಿನದಿಂದ ಅಂದರೆ 13ನೇ ತಾರೀಕಿನಿಂದ ನಾವು ಕೂಡ ಜನ್ಮಸ್ಥಾನದಲ್ಲಿ ಗುರು ಮಹಾತ್ಮ ಇರೋದ್ರಿಂದ ಹುಟ್ಟುವಂತಹ ಮಕ್ಕಳಿಗೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ, ವಿದ್ಯಾಭ್ಯಾಸದಲ್ಲೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗುವಂಥದ್ದು ಮತ್ತು ತನ್ನದೇ ಆದಂತಹ ವೈಜ್ಞಾನಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬುದ್ಧಿಬಲ ಅನ್ನುವಂಥದ್ದು ತನ್ನ ಜ್ಞಾನೇಂದ್ರಿಯಗಳಿಂದನೂ ಕೂಡ ಪೂರ್ವಜನ್ಮದ ಕರ್ಮ ಫಲದಿಂದನೂ ಕೂಡ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಯೋಗ ಬಲ ಅನ್ನುವಂಥದ್ದು ಬರ್ತಾ ಇದೆ. ನಂಬರ್ 3, 5, 6, 8 ಈ ನಂಬರನ್ನು ಫಾಲೋ ಮಾಡಿದ್ರೆ ಆದಷ್ಟು ಬೇಗ ಅನುಕೂಲ ಒಳ್ಳೆಯದು ಅನ್ನುವಂಥದ್ದು ಆಗುತ್ತದೆ. ಮಗುವಿಗೆ 6 ವರ್ಷಗಳು ಕಳೆದಾದ ನಂತರ ಗುರುವಿನ ದಶಾಭುಕ್ತಿನಲ್ಲೂ ಕೂಡ ಬದಲಾವಣೆ ಆಗೋದ್ರಿಂದ ಅಲ್ಲಿಂದ ಮುಂದಕ್ಕೆ ಮನೆ ಕುಟುಂಬದ ತಂದೆ ತಾಯಿಗೂ ಮತ್ತು ಮಗುವಿಗೂ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಫಲಾಫಲಗಳು. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಜನ್ಮಸ್ಥಾನದಲ್ಲಿ ಕುಜ ಮಹಾತ್ಮ ಅನ್ನುವಂಥದ್ದು ಇರೋದ್ರಿಂದ ಕಂಕಣ ಭಾಗ್ಯ ಫಲದಲ್ಲೂ ಕೂಡ ನಷ್ಟ, ಆರೋಗ್ಯದಲ್ಲೂ ಕೂಡ ನಷ್ಟ. ಮಗು ಜನನ ಆದಾಗ್ಲಿಂದ 11 ವರ್ಷಗಳ ಕಾಲವರೆಗೂ ಕೂಡ ಸೋದರ ಮಾವನಿಗೂ ಕೂಡ ಅರಿಷ್ಟ ಅನ್ನುವಂಥದ್ದು ಬರುವಂಥದ್ದು. ನಕ್ಷತ್ರಗಳ ಪ್ರಕಾರವಾಗಿ ಆಶ್ಲೇಷ ನಕ್ಷತ್ರ, ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಮಗುಗಳಿಗೆ ಕುಜನಿಂದನೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ಮುಂದೆ ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ಸಂಬಂಧಿಸಿದಂತೆಯೇ ಕೇತುಫಲ ಅನ್ನುವಂಥದ್ದು, ಅಂದರೆ ಗುರುವಿನ ಯೋಗ ಬಲ ಎಷ್ಟೇ ಮಟ್ಟಿಗಿದ್ರೂ ಕೂಡ ಕೇತುವಿನಿಂದ ನಷ್ಟವನ್ನು ಅನುಭವಿಸಬೇಕಾಗಿರುವಂತಹ ಸಮಸ್ಯೆಗಳು. ಈ ವಾರದಲ್ಲಿ ಹಣಕಾಸು ಸಮಸ್ಯೆ, ಕುಟುಂಬದಲ್ಲೂ ಕೂಡ ಸಮಸ್ಯೆ, ಮಕ್ಕಳಿಂದನೂ ಕೂಡ ನಷ್ಟವನ್ನು ಹೊಂದಬೇಕಾಗುತ್ತದೆ. ಅಂದರೆ ಮಕ್ಕಳು ತನ್ನ ಮಾತು ಕೇಳದಿರಾನೆ ಕೆಲಸ ಕಾರ್ಯಗಳಲ್ಲಿ ಬಂಧು ಮಿತ್ರರಲ್ಲೂ ಕೂಡ ವಿರುದ್ಧ ದಿಕ್ಕಿಗೆ ನಡೆಯುವಂತಹ ಸನ್ನಿವೇಶಗಳು ಈ ವಾರದಲ್ಲಿ ನಡೆಯೋದ್ರಿಂದ ಸೂರ್ಯ ಮಹಾತ್ಮನಿಗೆ ಸೂರ್ಯ ನಮಸ್ಕಾರ ಮತ್ತು ಸೂರ್ಯನಿಗೆ ಆರ್ಘ್ಯ ಅನ್ನುವಂಥದ್ದು ಬಿಡುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು, ಸಮುದ್ರ ಸ್ನಾನ ಮಾಡುವಂಥದ್ದು ತಂದೆ ತಾಯಿಗಳು ಮಾಡಿದಾಗ ಮನೆ ಕುಟುಂಬದ ಏಳಿಗೆ ಅನ್ನುವಂಥದ್ದು ಕೂಡ ಬರುತ್ತದೆ. ವಿಶೇಷವಾಗಿ ಪೂರ್ವಕ್ಕೆ ಸಂಬಂಧಪಡುವಂಥದ್ದು ಸೂರ್ಯ ನಮಸ್ಕಾರ ಮಾಡಿ ಪೂರ್ವಕ್ಕೆ ಸಂಬಂಧಪಡುವಂಥದ್ದು ನಂಬರ್ 3 5 9 ನಂಬರನ್ನು ಫಾಲೋ ಮಾಡಿದ್ರೆ ಆದಷ್ಟು ಒಳ್ಳೆಯದು. ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ಜನ್ಮಸ್ಥಾನದಲ್ಲೇ ಬುಧ ಮಹಾತ್ಮ, ಜನ್ಮಸ್ಥಾನದಲ್ಲೇ ಬುಧ ಮಹಾತ್ಮ ಅನ್ನುವಂಥದ್ದು ಕಾಣುವಂಥದ್ರಿಂದ ನಿಮಗೆ ವೃಷಭ ರಾಶಿ, ತುಲಾರಾಶಿ ಮತ್ತು ಕನ್ಯಾ ರಾಶಿ ಮತ್ತು ಕುಂಭ ರಾಶಿ ಈ ಮೂರು ಸಂಬಂಧಗಳಿಗೆ ರಾಶಿಗಳಿಗೆ ಸಂಬಂಧಿಸಿದಂತಹ ವ್ಯಕ್ತಿಗಳ ಜೊತೆಯಲ್ಲೇ ನೀವು ಸಂಪರ್ಕವನ್ನು ಇಟ್ಟುಕೊಂಡಾಗ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ನಂಬರ್ 5, 6, 8 ಇದನ್ನು ನೀವು ಪ್ರತಿದಿನ ಸಾಧ್ಯವಾದಷ್ಟು ಈ ವಾರ ಪೂರ್ತಿ ಫಾಲೋ ಮಾಡಿದ್ರೆ ನಿಮ್ಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಆಗುತ್ತದೆ. ತುಲಾ ರಾಶಿಯವರು, ತುಲಾ ರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಮನೆ, ಸಂಸಾರ, ಕುಟುಂಬ, ಗಂಡ ಹೆಂಡತಿರನಲ್ಲೂ ಕೂಡ ಸಮಸ್ಯೆಗಳು, ಡೈವರ್ಸ್ಗೆ ಹೋಗುವಷ್ಟು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಈ ವಾರದಲ್ಲಿ ನಡೆಯುವಂಥದ್ದು. ಕಾರಣ ರವಿ, ಚಂದ್ರ ಮತ್ತು ಬುಧ ಈ ಎಲ್ಲರೂ ಕೂಡ ಶುಕ್ರನ ಯೋಗ ಬಲದಿಂದ ಎಲ್ಲವನ್ನೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಆದ ಕಾರಣದಿಂದ ನಿಮಗೆ ಶತ್ರುವಿನ ಬಾಧೆ ಇರೋದ್ರಿಂದ ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಅಂಥದ್ದು ಮಾಡುವಂಥದ್ದು, ಅಲ್ಲಿ ದೇವಸ್ಥಾನದ ಹೊರಾಂಗಣದಲ್ಲಿ ಭಕ್ತಾದಿಗಳಿಗೂ ಕೂಡ ಅನ್ನ ಸಂತರ್ಪಣೆ, ಅನ್ನದಾನ ಮಾಡೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಮುಕ್ತಿ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ಕುಜನ ರಾಶಾಧಿಪತಿಯಿಂದ ಗುರು, ಮಂಗಳ ಮತ್ತು ಗುರು ಅಧಿಪತಿಯಾಗಿ ರಾಶ್ಯಾಧಿಪತಿಯಾಗಿ ಪುಷ್ಯರಾಗ ಮತ್ತು ಹವಳವನ್ನು, ಉಂಗುರವನ್ನು ಧರಿಸಿದಾಗ ನಿಮಗೆ 2, 3, 9 ನಂಬರ್ ಸಂಖ್ಯೆಯನ್ನು ಕೂಡ ಫಾಲೋ ಮಾಡಿದ್ರೆ ನಿಮಗೆ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಹೊಂದ್ಕೋಬಹುದು. ಮನೆ ಕಟ್ಟಡ ಸಂಪೂರ್ಣವಾಗಿ ನಿಂತಿದ್ರೂ ಕೂಡ ಪುನರಾರಂಭನೆ ಮತ್ತು ಕುಟುಂಬದಲ್ಲೂ ಕೂಡ ಗಂಡ ಹೆಂಡತಿರಲ್ಲಿ ಡೈವರ್ಸ್ಗೆ ಹೋಗಿದ್ರೂ ಕೂಡ ಅದನ್ನು ತಡೆದು ನಿಲ್ಲುವಂತಹ ಯೋಗ ಬಲ ಈ ಹರಳುಗಳಿಗೆ ಇದೆ. ಮತ್ತು ಸಾಧ್ಯವಾದಷ್ಟು ಗೋವಿಗೆ ಸಂಬಂಧಪಟ್ಟಂತಹ ಮುಕ್ಕೋಟಿ ದೇವತೆಗಳಿಗೆ ಅಧಿಪತಿಯಾದಂತಹ ಗೋವಿಗೆ ಸಾಧ್ಯವಾದಷ್ಟು ಒಂದು ಆ ಆಹಾರ ಪದ್ಧತಿನಲ್ಲಿ ದಾನ ಮಾಡಿದಾಗ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ. ಧನುಸ್ಸು ರಾಶಿಗೆ ಸಂಬಂಧಿಸಿದಂತೆಯೇ ಈಶಾನ್ಯ ದಿಕ್ಕಿಗೆ ಸಂಬಂಧಪಡುವಂತಹ ಮನೆ ಕುಟುಂಬದಲ್ಲಿ ವಾಸ್ತು ಲೋಪದೋಷಗಳು ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಆ ವಾಸ್ತು ಲೋಪದೋಷದಿಂದ ಧನುಸ್ಸು ರಾಶಿಯವರಿಗೆ ಎಲ್ಲರಿಗೂ ಮನೆ ಕುಟುಂಬದ ಅಧಿಪತಿಯಾಗಿದ್ದರೆ ಧನುಸ್ಸು ರಾಶಿಯವರು ಆ ಮನೆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಸಮಸ್ಯೆಗಳು. ಗುರು ಅಧಿಪತಿಯಾಗಿ ನವಗ್ರಹ ಶಾಂತಿ ಅನ್ನುವಂಥದ್ದು ಮಾಡಿಸಬೇಕಾಗುತ್ತದೆ. ನವಗ್ರಹ ಪ್ರತಿಷ್ಠಾಪನೆ ಅನ್ನುವಂಥದ್ದು ಶಕ್ತಾನುಸಾರ ಮಾಡಿಸಿದ್ರೆ ಅದರಲ್ಲೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗುವುದಕ್ಕೆ ಮತ್ತು ಕುಟುಂಬದಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳು ಮತ್ತು ಮನೆ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೂ ಕೂಡ ಸಂಪೂರ್ಣವಾದ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೂಡ ಕಂಡುಕೋಬಹುದು. ಮಕರ ರಾಶಿಯವರಿಗೆ ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ತುಂಬ ದಿನಗಳಿಂದ ಹಣಕಾಸಿನಲ್ಲಿ ಸಮಸ್ಯೆಗಳಿದ್ದು ಅವುಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಶನಿಗೆ ಸಂಬಂಧಪಟ್ಟಂತಹ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗುವಂಥದ್ದು, ಹರಕೆ ಕಟ್ಕೊಳ್ಳುವಂಥದ್ದು, ಶನಿ ಮಹಾತ್ಮ ಹರಿಕತೆ ಕೇಳುವಂಥದ್ದು, ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಉಡುಗೆ ತೊಡುಗೆಗಳನ್ನು ಆಭರಣಗಳನ್ನು ಕೂಡ ದಾನ ಧರ್ಮ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳ ಪಿತ್ರಾರ್ಜಿತ ಸಮಸ್ಯೆಗಳನ್ನು ಕೂಡ ಪರಿಹಾರ. ಅಂದರೆ ಪಿತ್ರಾರ್ಜಿತಕ್ಕೆ ಸಂಬಂಧಪಡುವಂತಹ ಒಂದು ಕೆಲಸ ಕಾರ್ಯ, ಬಂಧು ಮಿತ್ರರು ಮತ್ತು ಕುಟುಂಬದಲ್ಲಿ ಸಮಸ್ಯೆಗಳು, ಪಿತ್ರಾರ್ಜಿತದಿಂದ ಬರುವಂತಹ ಒಂದು ಮನೆ ಕಟ್ಟಡ ಸಂಪತ್ತು ಇವೆಲ್ಲವನ್ನು ಕೂಡ ದಕ್ಕಿಸ್ಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ. ಕುಂಭರಾಶಿಯವರಿಗೆ ಕುಂಭರಾಶಿಗೆ ಸಂಬಂಧಿಸಿದಂತೆಯೇ ಪಶ್ಚಿಮ ದಿಕ್ಕಿಗೆ ವ್ಯವಹಾರ ಬಿಸ್ನೆಸ್ ಅನ್ನುವಂಥದ್ದು ಹೊಸದಾಗಿ ಸ್ಟಾರ್ಟ್ ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಶನಿಗೆ ಸಂಬಂಧಿಸಿದಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದಾಗ ಆದಷ್ಟು ಬೇಗ ನಿಮ್ಮಂತೆಯೇ ಆಗುತ್ತದೆ. ಬುಧ, ಶುಕ್ರ, ಶನಿ ವಾರಗಳಂದು ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯ ಸಿದ್ಧಿ ಆಗಬೇಕು ಅಂತಂದರೆ ಕುಲದೇವರ ಆರಾಧನೆ, ನಿಮ್ಮ ದೃಢವಾದ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ತುಂಬ ಬೇಕಾಗುತ್ತದೆ. ಮತ್ತು ಕೊನೆಯದಾಗಿ 5, 6, 8 ನಂಬರನ್ನು ನೀವು ಸಾಧ್ಯವಾದಷ್ಟು ಈ ವಾರದಲ್ಲಿ ನೀವು ವಾಹನ ಖರೀದಿ ಮಾಡಬೇಕಾದ್ರೆ ಇದನ್ನು ಕೂಡ ನೀವು ಸ್ವಂತ ಕೆಲಸ ಕಾರ್ಯಗಳಿಗೂ ಕೂಡ ಉಪಯೋಗಿಸ್ಕೊಂಡ್ರೆ ಆದಷ್ಟು ಬೇಗ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡು ಬರ್ತದೆ. ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಮನೆ ಕುಟುಂಬದಲ್ಲಿ ವಿರಸ, ಗಂಡ ಹೆಂಡತಿರಲ್ಲೂ ವಿರಸ, ಮಕ್ಕಳಲ್ಲೂ ಕೂಡ ಸಮಸ್ಯೆ, ನೀವು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಉಪಯೋಗ ಇಲ್ಲ, ಮತ್ತು ನಿಮ್ಮ ಸ್ವಯಂ ನಿರ್ಧಾರಗಳಿಂದನೂ ಕೂಡ ನಷ್ಟ ಪ್ರಾಪ್ತಿಯನ್ನು ಅನುಭವಿಸುವಂಥದ್ದು ಮತ್ತು ಶ್ರೀದೋಷ ಅನ್ನುವಂಥದ್ದು ಹೆಚ್ಚಾಗಿ ಮೀನರಾಶಿಯವರಿಗೆ ಅನ್ನುವಂಥದ್ದು ಕಾಣ್ತಾ ಇದೆ. ಆದ ಕಾರಣದಿಂದ ಪುಷ್ಯರಾಗ ಮತ್ತು ವಜ್ರ ಅನ್ನುವಂಥದ್ದು ಬಂಗಾರದಲ್ಲಿ ಧರಿಸಿದಾಗ ಆದಷ್ಟು ಬೇಗ ನಿಮಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಮೀನರಾಶಿಯವರಿಗೆ ಸಂಬಂಧಿಸಿದಂತೆಯೇ ಅನಾರೋಗ್ಯನೂ ಕೂಡ ಆಗುವಂಥದ್ದು ಮತ್ತು ಸ್ಥಾನಪಲ್ಲಟ, ಇರುವಂತಹ ಜಾಗ ಬಿಟ್ಟು ಬೇರೆ ಕಡೆ ಹೋಗುವಂಥದ್ದು, ಉದ್ಯೋಗದಲ್ಲಾಗಿರ್ಬೋದು, ಸ್ವಯಂ ಕೆಲಸ ಕಾರ್ಯದಿಂದಾಗಿರ್ಬೋದು, ಮನೆ ಆಗಿರ್ಬೋದು, ಆಗುವಂತಹ ಅಡೆತಡೆಗಳು ತುಂಬ ಜಾಸ್ತಿ ಕಾಣ್ತಾ ಇದ್ದಾವೆ ಈ ವಾರದಲ್ಲಿ. ಆದ ಕಾರಣದಿಂದ ಶನಿ ಮತ್ತು ಗುರುಗೆ ಸಂಬಂಧಪಡುವಂತಹ ನವಗ್ರಹ ಶಾಂತಿ ಮತ್ತು ಗ್ರಹಗತಿಗಳ ಫಲಾಫಲಗಳು ಗೋಚರ ಫಲದಿಂದ ಒಂದು ಮುಖ್ಯವಾಗಿ ಮನೆ ಕುಟುಂಬದಲ್ಲಿ ವಾಸ್ತು ಪುರುಷನ ಪೂಜೆ ಅನ್ನುವಂಥದ್ದು ಮಾಡಿಸಿದ್ರೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರೂ ಕೂಡ ಆದಷ್ಟು ಅನುಕೂಲ ಮಾರ್ಗಗಳು. ಇಷ್ಟು 12 ರಾಶಿಗಳ ಫಲಾಫಲಗಳು ಈ ವಾರದಲ್ಲಿ ಆಗುವಂತಹ ಬದಲಾವಣೆಗಳು. ಮುಂದೆ ಬರುವ 13ನೇ ತಾರೀಕು, ಇವಾಗ ಆಗಿರುವಂತಹ 13ನೇ ತಾರೀಕು ಪೌರ್ಣಮಿಯಿಂದ 27ನೇ ತಾರೀಕು ಮಂಗಳವಾರ ಅಮಾವಾಸ್ಯೆವರೆಗೂ ಕೂಡ ಈ 15 ದಿನಗಳಲ್ಲಿ ಆಗು ಬರುವಂತಹ ಎಲ್ಲ 12 ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.